ಸಿ ನಮಗೇನು ಅನ್ನೋ ರೀತಿನಲ್ಲಿ ಅನಿಸುತ್ತೆ. ಕೆಲವೊಂದು ಮಕ್ಳಿಗೆ ಗೊತ್ತಿಲ್ಲದಂಗೆ ನಾವೊಂದು ಕೆಲವೊಂದು ತಪ್ಪುಗಳನ್ನ ಮಾಡ್ತೀವಿ, ಅವಾಗ ಆಮೇಲೆ ನಾವೇನೇ ಅನುಭವಿಸ್ಬೇಕಾಗುತ್ತೆ. 2 ತಿಂಗಳಿಂದ ನಾವು ಮಾನಸಿಕವಾಗಿ ಎಷ್ಟು ನರಳಿದ್ದೀವಿ ಅಂದರೆ ಅದ್ರ ಫಲನೇ ಇದು. ಎಲ್ರಿಗೂ welcome back to my channel. ಇವತ್ತಿನ ವಿಡಿಯೋ ಬಂದು ಪ್ರತಿಯೊಬ್ಬ ಮಹಿಳೆಯರಿಗೆ ಅಂತಲೇ ಹೇಳ್ಬೋದು. ನೀವು ಜಾಬ್ ಮಾಡಿ ಅಥವಾ ಹೌಸ್ ವೈಫ್ ಆಗಿರಿ, ಪ್ರತಿಯೊಬ್ಬರು ಈ ಕೆಲವೊಂದು ನಿಯಮಗಳನ್ನ ಪಾಲಿಸಲೇಬೇಕು. ಯಾಕೆಂದರೆ ನಮಗೆ ಗೊತ್ತಿಲ್ಲದಂಗೆ ನಾವೊಂದು ಕೆಲವೊಂದು ತಪ್ಪುಗಳನ್ನ ಮಾಡ್ತೀವಿ, ಅವಾಗ ಆಮೇಲೆ ನಾವೇನೇ ಅನುಭವಿಸ್ಬೇಕಾಗುತ್ತೆ. ಆ ಏನು ತಪ್ಪುಗಳನ್ನು ಅಂತ ಹೇಳ್ತೀನಿ. ಈಗ ನಮ್ಮದು ನೋಡಿ, ನಮ್ಮದು ದಿನನಿತ್ಯದ ರುಟೀನು ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ ಅಂದಾಗ ಅದೊಂಥರ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಮಧ್ಯದಲ್ಲೇನಾದರೂ ಕೂಡ ಯಾವುದಾದ್ರೂ ಒಂದು ಪ್ರಾಬ್ಲಮ್ ಬಂತು, ಅಥವಾ ಈಗ ನಮ್ಮ ಮಕ್ಳುಗಳದ್ದು ಏನೋ ಒಂದು ಎಕ್ಸಾಮು, ಅಥವಾ ನಮ್ಮದು ವ್ಯವಹಾರದಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಆಯಿತು, ಬೇರೆ ಇನ್ನೇನಾದರೂ ಕೂಡ ಒಂದು ಪ್ರಾಬ್ಲಮ್ ಆಯಿತು, ಆ ಪ್ರಾಬ್ಲಮ್ ತಿಂಗ್ಳಾನ್ಗಟ್ಟಲೆ ನಮ್ಮ ಮನೆಯಲ್ಲೇ ಸುತ್ತುತ್ತಾ ಇದೆ, ಅದಕ್ಕೆ ಸೊಲ್ಯೂಷನ್ನೇ ಸಿಗ್ತಾ ಇಲ್ಲ ಅಂದಾಗ ನಾವು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಹೇಗೆ ಕುಗ್ಗೋಗ್ತೀವಿ ಅಂತಂದರೆ ನಮಗೆ ನಾವೇನೇ ಜ್ಞಾನ ಕೊಡೋದನ್ನೇ ಬಿಟ್ಬಿಡ್ತೀವಿ. ಈಗ ಒಂದು ತಿಂಗಳಿಂದ ನಮ್ಮ ಮನೆ ಪರಿಸ್ಥಿತಿ ಹೇಗಾಗ್ಬಿಡ್ತು ಅಂದರೆ, ಕೆಲವೊಬ್ರು ಹೇಳ್ತಾರೆ ನಮ್ಮನೆ Tension ಇದ್ದರೆ ನಾವು ಸಣ್ಣಕ್ಕಾಗ್ತೀವಿ ಅಂತ. ದೇವರಾಣೆ ಇಲ್ಲ, ನಮ್ಮನೆ Tension ಇದ್ದರೆ ನಾವು ದಪ್ಪಕ್ಕಾಗ್ತೀವಿ. ಏನಕ್ಕೆ ಗೊತ್ತಾ? ಈಗ ನಮ್ಮನೆ ಏನಾದರೂ ಒಂದು Tension ನಡೀತಿರ್ತದೆ, ಆವಾಗ ನಾವು ಬೇರೆ ಎಲ್ಲೆಲ್ಲಿಗಾದ್ರೂ ಹೋಗ್ತಾ ಇರ್ತೀವಿ ಅಥವಾ ಸುಮ್ಮನೆ ಕೂತ್ಬಿಡ್ತೀವಿ. ಆವಾಗ ಊಟದ ಕಡೆನೇ ಒಂದು ಲಿಮಿಟ್ ಇರೋದಿಲ್ಲ. ಏನೋ ಒಂದು ಬೇಳೆ ಮಾಡು, ಅನ್ನ ಮಾಡು, ತಿನ್ನು, ಪ್ರತಿನಿತ್ಯ 3 ಟೈಮು ಕೂಡ ಅನ್ನ ಅನ್ನ ಅನ್ನ. ಏಕೆಂದರೆ ಮಾನಸಿಕವಾಗಿ ನಮಗೆ ಅಷ್ಟು ನಾವು ಏನೋ ಒಂದು ಒಳ್ಳೆ ಹೆಲ್ದಿ ಫುಡ್ ಮಾಡೋಣ, ಒಂದು ರೊಟ್ಟಿ ಮಾಡೋಣ, ಒಂದು ಪಲ್ಯ ಮಾಡೋಣ, ಒಂದು ಚಪಾತಿ ಮಾಡೋಣ, ಅಥವಾ ರಾತ್ರಿ ಹೊತ್ತು ಮುದ್ದೆ ಮಾಡೋಣ, ಅದನ್ನೆಲ್ಲ ತಿಂತಿದ್ರೆ ತಾನೇ ನಮ್ಮ ಆರೋಗ್ಯ ಚೆನ್ನಾಗಿರುವಂಥದ್ದು. ಆ ಥರ ಎಲ್ಲ ಮನಸ್ಸಾಗಲ್ಲ. ಏನೋ ಒಂದು ಸಾಂಬಾರು ಮಾಡಿ ಇಟ್ಬಿಡು ಅಥವಾ ಒಂದು ಬೇಳೆ ಬೇಯಿಸು, ಅನ್ನ ಮಾಡು, ತಿನ್ನು. ಆ ಥರ ತಿಂದು ತಿಂದಿನೇ ನಮ್ಮದು ವೆಯ್ಟ್ ಜಾಸ್ತಿನೇ ದಪ್ಪ ಆಗ್ಬಿಡ್ತೀವಿ. ಆವಾಗ ಅದ್ರ ಪರಿಣಾಮನೇ ಇವತ್ತು ನಾನು ಆಸ್ಪತ್ರೆಗೆ ಹೋಗಿ ನಿನ್ನೆ ಹೋಗಿ ತೋರಿಸ್ಕೊಂಡು ಬಂದಿದ್ದಕ್ಕೇ ಕಾರಣ. ನಾನು ಅಲ್ಲಿ ಸೈಡ್ನಲ್ಲಿ ಹಾಕಿರ್ತೀನಿ. ಈಗ ಏನಾಗಿದೆ, ಸ್ವಲ್ಪ ವಾಕಿಂಗ್ ಬಿಟ್ಟಿದ್ದೀರಿ ಅನಿಸ್ತದೆ, ವಾಕಿಂಗ್ ಶುರು ಮಾಡಿ. ಹೀಗೆ ಆದರೆ ಇನ್ನು ಬೇರೆ ರೀತಿಯಲ್ಲೇ ಪರಿಣಾಮ ಬೀರ್ಬೋದು, ಹೆಲ್ತ್ ಕಡೆ ಗಮನ ಕೊಡಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಇಷ್ಟು ಮಾತ್ರೆಗಳು ಕೊಟ್ಟರು. ಈಗ ನೋಡಿ, 2 ತಿಂಗಳಿಂದ ಒಂದು ಸ್ವಲ್ಪ ನಮ್ಮ ಮೇಲೆ ನಾವೇ ಜ್ಞಾನ ಕೊಡ್ದಿದ್ದಕ್ಕೆ ಮನೆಯಲ್ಲಿ ವ್ಯವಹಾರಗಳು ಕೂಡ ಇದಾಗಿದೆ. ಅದ್ರ ಜೊತೆಗೆ ಆಸ್ಪತ್ರೆ ಖರ್ಚುಗಳು ಕೂಡ ಬರ್ತಾ ಇದೆ ನೋಡಿ. ಯಾಕೆಂದರೆ ಎಷ್ಟೇ Tension ಇರಲಿ ಫ್ರೆಂಡ್ಸ್, ಎಷ್ಟೇ ನಿಮ್ಮ ಮನೆಯಲ್ಲಿ ಪ್ರಾಬ್ಲಮ್ಸ್ ಇರಲಿ, ಆ ಪ್ರಾಬ್ಲಮ್ ಪ್ರತಿ ಒಂದು ಪ್ರಾಬ್ಲಮ್ಗೂ ಕೂಡ ಒಂದಲ್ಲ ಒಂದು ದಿವಸ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಯಾವುದು ಶಾಶ್ವತ ಅಲ್ಲ.
ಖುಷಿನೂ ಶಾಶ್ವತ ಅಲ್ಲ, ದುಃಖನೂ ಶಾಶ್ವತ ಅಲ್ಲ.
ಇವತ್ತು ಏನೋ ಒಂದು ನಮಗೆ ತುಂಬಾ ಖುಷಿ ಆಗ್ತಾ ಇದೆ, ಏನೋ ಒಂದು ಒಳ್ಳೇದಾಯಿತು ಅಂತ ಅಂದಾಗ ಅದು ಅವತ್ತಿನ ದಿನ ಇರುತ್ತೆ, ಓಕೆ ಖುಷಿ ಪಡೋಣ. ಅದು ಹಂಗೆ ಅಂದ್ಬಿಟ್ಟು ನಮಗೆ ಪ್ರತಿದಿನವೂ ಅದೇ ರೀತಿ ಗುಡ್ ನ್ಯೂಸ್ ಬರ್ತಾ ಇರುತ್ತೆ, ಪ್ರತಿದಿನವೂ ಒಳ್ಳೊಳ್ಳೆ ಒಳ್ಳೊಳ್ಳೇದಾಗ್ತಾ ಇರುತ್ತೆ. ಇಲ್ಲ, ಇದೊಂಥರ ಹೇಗೆ ಅಂದರೆ ಒಂಥರ ಊಟ ಇದ್ದ ಹಾಗೆ ಜೀವನ. ನಮಗೆ ಉಪ್ಪು, ಹುಳಿ, ಖಾರ ಪ್ರತಿಯೊಂದು ಇದ್ರೇ ಊಟಕ್ಕೆ ನಮಗೆ ರುಚಿ ಸಿಗೋ ಹಾಗೆ ನಮ್ಮ ಜೀವನಕ್ಕೂ ಕೂಡ ಅಷ್ಟೇ. ಕಷ್ಟ ಸುಖ ಎಲ್ಲ ಕೂಡ ಬರ್ತಾ ಇದ್ರೇ ಜೀವನ ಚಂದ. ಹಾಗೇನೆ ನೀವೇನೇ ಯೋಚನೆ ಮಾಡಿ, ಯಾವಾಗಲೂ ನಮ್ಗೆ ಏನು ಕಷ್ಟ ಬರ್ತಿಲ್ಲ, ತುಂಬ ಚೆನ್ನಾಗಿದ್ದೀವಿ ಅಂದಾಗ ನಮ್ಮನ್ನ ನಿಲ್ಲಿಸ್ಲಿಕ್ಕೆ ಆಗೋಲ್ಲ. ಒಂಥರ ಅಹಮ್ಮು, ಮಾತಾಡೋ ರೀತಿ ಚೇಂಜ್ ಆಗುತ್ತೆ, ಒಂಥರ ಇನ್ನೊಬ್ರ ಜೊತೆ ಮಾತಾಡ್ಬೇಕಾದ್ರೆ ಒಂಥರ ಜಂಬ, ನಮಗೆ ಗೊತ್ತಿಲ್ದಂಗೆ ನಾವು ಒಂಥರ ಬದಲಾಗೋಕೆ ಶುರುವಾಗ್ಬಿಡ್ತೀವಿ. ಆ ಮಧ್ಯದಲ್ಲಿ ಏನಾದರೂ ಬಂತಂದ್ರೆ ಹಾಂ ಅಂತ ಏನೋ ಒಂಥರ ಪ್ರತಿಯೊಬ್ಬರು ಜೀವನದಲ್ಲಿ ನಡೆಯೋದೇ. ಬೇಕಾದ್ರೆ ನೀವು ಯೋಚನೆ ಮಾಡಿ, ನಿಮಗೆಲ್ಲ ಎಲ್ಲರದು ಸಪೋರ್ಟ್ ಸಿಗ್ತಾ ಇದೆ, ಎಲ್ಲ ನೀಟಾಗಿ ನಡೀತಾ ಇದೆ ಅಂದಾಗ ನಿಮ್ಮದು ಮಾತಿನ ವರಸೆನೇ ಚೇಂಜ್ ಆಗಿರುತ್ತೆ. ಏನೋ ಒಂದು ಮಧ್ಯದಲ್ಲಿ ಮತ್ತೆ ಏನೋ ಒಂದು ಆಯಿತು ಅಂದಾಗ ತಕ್ಷಣ ಅದು ಸ್ಲೋ ಆಗಿಬಿಡುತ್ತೆ, ಮಾತಾಡೋ ಟೋನ್ ಸ್ಲೋ ಆಗಿಬಿಡುತ್ತೆ. ನೀವೇನೇ ಅಬ್ಸರ್ವ್ ಮಾಡಿರ್ಬೋದು. ಹಾಗಾಗಿ ಇದೊಂಥರ ಕಷ್ಟ ಸುಖ ಅನ್ನೋದು ಎರಡೂ ಬೇಕು ಜೀವನಕ್ಕೆ. ಕಷ್ಟ ಬಂತು ಅಂತ ಅಂದ್ಬಿಟ್ಟು ನಾವು ಆರೋಗ್ಯನೇ ಕೆಡ್ಸ್ಕೊಬಿಟ್ರೆ, ಇನ್ನು ಸುಖ ಬಂದಾಗ ನಾವು ಆರೋಗ್ಯದ ಕಡೆ ಮತ್ತೆ ಕಷ್ಟ ಅನ್ನೋದನ್ನ ನಾವು ಅನುಭವಿಸ್ಬೇಕಾಗುತ್ತೆ. ನನ್ನ ಜೀವನದಲ್ಲಿ ಆಗಿದ್ದು ಕೂಡ ಹಾಗೇನೆ. ನಾನು ಪ್ರತಿ ಸಲನೂ ಕೂಡ ಇದನ್ನು ನಾನು ಅನುಭವ ಮಾಡ್ತಾ ಇರ್ತೀನಿ, ಆದರೂ ಕೂಡ ಮರ್ತ್ಕೊಬಿಡ್ತೀನಿ. ಮನುಷ್ಯ ಅಲ್ವರ, ನಾನು ಕೂಡ ಮನುಷ್ಯನೇ ಅಲ್ವರ. ಹಾಗಾಗಿ ಅದೊಂಥ ಬದಲಾವಣೆ ಅನ್ನೋದು ನಮ್ಮಲ್ಲಿ ಸಹಜ. ನಾನು ಕೂಡ ಹಾಗೆ, ನಾನು ಪ್ರತಿ ಸಲ ಈಗ ಎಲ್ಲ ಏನೋ ಒಂದು ನಮ್ಮ ಕಷ್ಟಕ್ಕೆ ಸೊಲ್ಯೂಷನ್ ಸಿಕ್ತು, ಎಲ್ಲ ಲೈನಿಗೆ ಬಂತು ಅಂದಾಗ ನನ್ನ ಆರೋಗ್ಯ ಹಾಳಾಗೇ ಹಾಳಾಗುತ್ತೆ. ಹಂಗೆ ಅನ್ಕೋತೀನಿ, ಛೀ ನಾನು ಪ್ರತಿ ಸಲನೂ ಹಿಂಗೆ ನನ್ನ ಆರೋಗ್ಯನ ಹಾಳು ಮಾಡ್ಕೋತೀನಲ್ಲ, ನನಗೇನಾಗಿದೆ, ನನ್ನ ಇಲ್ಲ ಈ ಥರ ಹಿಂಗೆ ಮಾಡ್ಕೊಳ್ಳೋದೇ ಬೇಡ. ನನಗೆ ಎಷ್ಟು ಕಷ್ಟ ಬಂದರೂ ಕೂಡ ನನ್ನ ರುಟೀನಲ್ಲಿ ನಾನು ಹೆಚ್ಚು ಕಮ್ಮಿ ಮಾಡ್ಕೋಬಾರ್ದು, ಊಟ ತಿಂಡಿನಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೋಬಾರ್ದು. ಈ ಪುಣ್ಯನೂ ಕೂಡ ಅಷ್ಟೇ, ಸುಮಾರು ಒಂದು 5-6 kg ಜಾಸ್ತಿ ಆಗ್ಬಿಟ್ಟಿದ್ದಾಳೆ. ಚಂದಲ್ಲ ಅಲ್ವರಾ? ಮತ್ತು 18-19 ವರ್ಷದಲ್ಲಿ ಹೆಣ್ಮಕ್ಳುಗಳು ಜಾಸ್ತಿ ದಪ್ಪ ಆದರೆ ಅವ್ರಿಗೂ ಕೂಡ ಹೊಸ ಹೊಸದು ಏನೇನಾದರೂ ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಈಗ ನಮಗೂ ಕೂಡ ಅಷ್ಟೇ, ನೀವು ಏನೇ ಕಾಯಿಲೆಗೆ ಹೋದ್ರೂ ಕೂಡ ಫಸ್ಟ್ ಹೇಳೋದೇ ವಜನ ಕಮ್ಮಿ ಮಾಡ್ಕೊಳ್ಳಿ. ನಿಮ್ಗೆ ನೋಡಿ, ನಾನು ಕೂಡ 2-3 ದಿವಸದಿಂದ ಆಸ್ಪತ್ರೆಗೆ ಸುತ್ತದಾಗ್ತಾ ಇದೆ. ಅಂದರೆ ನೋಡಲಿಕ್ಕೆ ಚೆನ್ನಾಗಿದ್ದೀನಿ, ಎನರ್ಜಿಯಾಗಿ ಮಾತಾಡ್ತಿದ್ದೀನಿ ಅಂತ ಅಲ್ಲ, ಅವ್ರವ್ರ ಕಷ್ಟ ಅವ್ರವ್ರಿಗೇನೆ ಗೊತ್ತು. ಇದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಎಷ್ಟೇ ಕಷ್ಟ ಬಂದರೂ ಕೂಡ ನಿಮ್ಮ ಊಟ ತಿಂಡಿನಲ್ಲಿ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೇಡಿ. ಏನೂ ಮಾಡೋಕ್ಕಾಗ್ತಿಲ್ಲ ಅಂತ ಅಂದರೂ ಕೂಡ ಒಂದು ಬಸ್ಸಾರು, ಒಂದು ಏನೋ ಒಂದು ಸಿಂಪಲ್ ಸಾಂಬಾರು ಮಾಡ್ಕೊಂಡು ಮುದ್ದೆ ತಿನ್ನಿ ಹೊರ್ತು ಈ ಅನ್ನ ಮತ್ತು ಅಥವಾ 2 ಟೈಮು ಊಟನೇ ತಿನ್ನೋದಿಲ್ಲ, ಸಂಜೆ ಹೊತ್ತು ಹೆಚ್ಚು ತಿನ್ಬಿಡೋದು ಅಥವಾ ಏನೋ ಒಂದು ತಿನ್ಬಿಡೋದು ಅಥವಾ ಹೊರಗಡೆಯಿಂದ ಪಾರ್ಸಲ್ ತರಿಸ್ಕೋತಾ ಇರೋದು, ಅಡುಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ, ಇದೆಲ್ಲ ನಮಗೆ ಇನ್ಯಾವತ್ತೋ ಸ್ವಲ್ಪ ದಿನ ಕಳೆದಾದ್ಮೇಲೆ ನಮಗೆ ರಿಪೀಟ್ ಅದ್ರದ್ದು ಪರಿಣಾಮ ಬೀರುತ್ತೆ. ನಾನು ನೋಡಿ ಫುಲ್ ಜನವರಿ ತಿಂಗಳು ಯೋಗ ಕ್ಲಾಸ್ಗೂ ಕೂಡ ಹೋಗಲಿಲ್ಲ, ಮತ್ತು ವಾಕಿಂಗು ಕೂಡ ಕಂಪ್ಲೀಟಾಗಿ ಬಿಟ್ಟೆ ಬಿಟ್ಟೆ. ಯಾವಾಗಲಾದರೂ ಒಂದೊಂದು ಸಲ ಕುಶಲ್ನ ಸ್ಕೂಲ್ ಬಿಡೋಕೆ ಹೋದಾಗ ಒಂದು 2 ರೌಂಡ್ ಹೊಡಿವೆ, ಮತ್ತೊಂಥರ ಸುಸ್ತಾಗೋದು, ವೀಕ್ ಆದಂಗೆ ಆಗೋದು. ಯಾಕೆಂದರೆ ಮನಸ್ಸೇ ಸರಿ ಇಲ್ಲ, ಮನಸ್ಸೇ ತುಂಬ ವೀಕ್ ಆಗಿದೆ ಅಂದಾಗ ನಮ್ಮ ಕೈಲಿ ಏನೂ ಕೂಡ ಮಾಡಲಿಕ್ಕೆ ಆಗೋದಿಲ್ಲ. ಯೋಗ ಕ್ಲಾಸ್, ಯೋಗ ಮಾಡೋದ್ರ ಜೊತೆಗೆ ಅಲ್ಲೊಂದು 10 ಜನ ಲೇಡೀಸ್ಗಳಿದ್ದಾಗ ಒಬ್ರಿಗೊಬ್ರು ಮಾತಾಡ್ತಾ ಇರ್ತಾರೆ, ಒಬ್ಬೊಬ್ರು ಏನೋ ಒಂಥರ ಒಂಥರ ಕ್ರೇಜ್ ಆಗಿರ್ತಾರೆ. ಅವ್ರಿಗೆ ಈಗ ಯೋಗ ಕ್ಲಾಸ್ನಲ್ಲಿ ಒಂದೇ ಏಜ್ನವ್ರು ಬರ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಒಬ್ಬೊಬ್ರು 50-60 ವರ್ಷದವ್ರು ಆಂಟಿದಿರು ಬಂದು ಕೂಡ ಎಷ್ಟು ಚೆನ್ನಾಗಿ ಯೋಗ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಅವ್ರ ಭಾವನೆಗಳನ್ನ ಶೇರ್ ಮಾಡ್ಕೋತಾರೆ, ಅವ್ರ ಜೀವನದ್ದು ಕೆಲವೊಂದು ಮಾತುಗಳನ್ನ ಶೇರ್ ಮಾಡ್ಕೋತಾರೆ. ಅವಾಗ ನಮಗೆ ಅದೆಲ್ಲ ನೋಡಿ, ನೋಡು 50 ವರ್ಷದ ಮೇಲಾಗಿದೆ ಆ ಆಂಟಿ ಎಷ್ಟು ಚೆನ್ನಾಗಿ ಯೋಗ ಮಾಡ್ತಾರೆ, ಎಷ್ಟು ಲೈಫ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಸಿ ನಮಗೇನು ಅನ್ನೋ ರೀತಿನಲ್ಲಿ ಅನಿಸುತ್ತೆ. ಕೆಲವೊಂದು ಮಕ್ಕಳು ನೋಡು ಜಾಬ್ ಮಾಡ್ತಾರೆ, ಮಕ್ಕಳು ನೋಡ್ಕೋತಾರೆ, ಯೋಗ ಕ್ಲಾಸ್ನ ಮಿಸ್ ಮಾಡೋದಿಲ್ಲ, ಆದರೂ ಕೂಡ ನಮಗೇನು ಅನ್ನೋ ರೀತಿನಲ್ಲಿ ಹೀಗೆ ಒಬ್ರೊಬ್ರನ್ನ ನೋಡೇನೆ ನಾವು ತುಂಬ ಕಲಿಯೋಕೆ ಸಿಗುವಂಥದ್ದು. ಅದಕ್ಕೋಸ್ಕರನಾದರೂ ಸ್ವಲ್ಪ ನಾವು ಸಂಜೆ ಹೊತ್ತು ವಾಕಿಂಗ್ ಅಲ್ಲಿ ಕೆಲವೊಬ್ರನ್ನ ನಾವು ನೋಡ್ತೀವಿ, ಮಿಸ್ ಮಾಡ್ದಂಗೆ ಹೋದಾಗ ಮನೆಯಲ್ಲಿ ಎಷ್ಟೇ ಟೆನ್ಷನ್ ಇದ್ದರೂ ಕೂಡ ಒಂದು ರೌಂಡ್ ಪಾರ್ಕ್ನಲ್ಲಿ ವಾಕ್ ಮಾಡ್ಕೊಂಡು ಬಂದರೆ ಅಲ್ಲಿ ಹೊಸ ಹೊಸ ಜನಗಳು, ಮತ್ತು ಇನ್ನು ಅಲ್ಲೊಂದು ವಾತಾವರಣ, ಒಳ್ಳೆ ಹವಾ ಎಲ್ಲ ನೋಡಾದರೂ ಇಲ್ಲ ಮಾಡಬೇಕು, ಸ್ವಲ್ಪ ಹೆಲ್ತ್ ಕಡೆ ಗಮನ ಕೊಡಬೇಕು. ಏನಿಲ್ಲ, ಈಗ ನೋಡಿ ಚೆನ್ನಾಗಿರೋರ್ನೇ ನೋಡ್ಬಿಟ್ಟೆ ನಾವು ಕಲಿಬೇಕು ಅನ್ನೋದೇನಿಲ್ಲ. ಕೆಲವೊಬ್ಬರು ಅವ್ರ ಕಷ್ಟಗಳನ್ನು ಕೂಡ ಹೇಳ್ಕೊತಾರೆ, ಕೆಲವೊಬ್ಬರು ಹೇಳ್ತಾ ಇರ್ತಾರೆ ನಮ್ಮ ಅತ್ತೆ ಹಾಗೆ, ನಮ್ಮ ಮಾವ ಹೀಗೆ, ಅಥವಾ ನನ್ನ ಗಂಡನೇ ಹೀಗೆ ಹಿಂಸೆ ಮಾಡ್ತಾರೆ, ತುಂಬ ಡ್ರಿಂಕ್ಸ್ ಮಾಡ್ತಾರೆ, ಅಥವಾ ಜಾಬ್ಗೆ ಹೋಗೋದಿಲ್ಲ, ಹಾಗೆ ಏನಾದರೂ. ಈಗ ನಾನು ಹೇಳ್ದೆ ನೋಡಿ, ಎಲ್ಲರೂ ಒಳ್ಳೇದಾಗೇ ಶೇರ್ ಮಾಡ್ತಾರೆ ಅಂತ ಹೇಳಲಿಕ್ಕಾಗಲ್ಲ. ಈಗ ಒಂದು 10-15 ಜನ ಲೇಡೀಸ್ ಇದ್ದಾರೆ ಅಂದರೆ ಕಷ್ಟ ಸುಖ ಎರಡನ್ನೂ ಶೇರ್ ಮಾಡಿದಾಗ ನಮ್ಗೆ ಅವಾಗ ಅನಿಸ್ತದೆ, ಅಯ್ಯೋ ಪಾಪಚ್ಚಿ ಅವ್ರಿಗೆ ಎಷ್ಟು ಕಷ್ಟ ಐತೆ ನೋಡಿ, ಅವ್ರ ಕಷ್ಟದ ಮುಂದೆ ನಮ್ದೇನಿಲ್ಲ ಅನ್ನೋ ರೀತಿನಲ್ಲೂ ಕೂಡ ನಮಗೆ ಏನೋ ಒಂಥರ ಮಾನಸಿಕವಾಗಿ ಒಂಥರ ಬೆಂಬಲ, ಒಂದು ಒಳ್ಳೆ ಮಾತು ಸಿಕ್ದಂಗೆ ಆಗುತ್ತೆ. ಅದಕ್ಕೇ ಈಗ ನಾವು ಎನಿ ಟೈಮು ಹೋಗಿ ಇನ್ನೊಬ್ರ ಜೊತೆ ಸುತ್ತಬೇಕು, ಆವಾಗ ನಮಗೆ ರಿಲ್ಯಾಕ್ಸ್ ಆಗುತ್ತೆ. ಯಾವಾಗಲೂ ಕೂಡ ಹೊರಗಡೆ ಸುತ್ತಾಡ್ತಾ ಇರಬೇಕು, ಪಾರ್ಕು ಫಿಲಮು ಅಲ್ಲಿ ಇಲ್ಲಿ ಹಾಗಂತಲ್ಲ. ಈಗ ಈ ಥರ ಒಂದು ಒಳ್ಳೆ ಗ್ರೂಪ್ ಇರೋವಂಥ ಜಾಗಕ್ಕೆ ಹೋದರೂ ಕೂಡ ನಮ್ಗೆ ಹೊಸ ಹೊಸ ಟಿಪ್ಸ್ಗಳು ಸಿಗುತ್ತೆ, ಹೊಸ ಹೊಸ ಜನಗಳನ್ನ ನೋಡಿದಾಗ ನಮಗೊಂಥರ ರಿಲ್ಯಾಕ್ಸ್ ಆಗುತ್ತೆ. ಎನಿ ಟೈಮ್ ಮನೆ ಅದೇ ಚಿಂತೆ ಅದೇ ಚಿಂತೆ ಅಂದಾಗಲೇ ನಾವು ಜಾಸ್ತಿ ಕುಗ್ಗೋಗುವಂಥದ್ದು ಫ್ರೆಂಡ್ಸ್. ನನ್ನ ಜೊತೆನಲ್ಲೂ ಕೂಡ ಇದೇ ಆಗಿದ್ದು, ಏನೋ ಒಂಥರದಲ್ಲಿ ಅಂದರೆ ನನ್ನದೊಂದು ಕೆಲಸ ಐತೆ, ನನ್ನ ಮಕ್ಕಳು ಕಡೆಗೆ ನನ್ನದೊಂದು ಮನೆ ಅನ್ನೋದನ್ನೇ ನಾವು ಕೆಲವೊಮ್ಮೆ ಮರ್ತು ಬಿಡ್ತೀವಿ, ಒಂಥರ ಮೂಡಿ ಆಗ್ಬಿಡ್ತೀವಿ. ಅದರಿಂದ ಹೊರಗಡೆ ಬರಬೇಕು ಅಂದರೆ ಫ್ರೆಂಡ್ಸ್ ನಿಜವಾಗ್ಲೂ ಕೂಡ ಯಾವಾಗಲೂ ಕೂಡ ಆ ರೀತಿ ಇದೆ ಅಂದಾಗ ಕೆಲವೊಂದು ಒಳ್ಳೊಳ್ಳೆ ಮೋಟಿವೇಶನ್ ಸ್ಪೀಚ್ ಇರುತ್ತೆ, ಅದನ್ನು ನೋಡ್ಬೋದು. ಆವಾಗ ನಮಗೆ ನಮ್ಮೇಲೆ ನಮಗೆ ಹಾಂ ಇಲ್ಲ, ಏಕೆಂದರೆ ಹಿಂದೆಲ್ಲ ಹೇಗೆ ತುಂಬಿದ ಕುಟುಂಬಗಳು, ಅಮ್ಮ ಅಪ್ಪ ದೊಡ್ಡಪ್ಪ ಚಿಕ್ಕಪ್ಪ ಅವರು ಇವರು ಎಲ್ಲ ಒಟ್ಟಿಗಿದ್ದಾಗ ಒಬ್ಬರಿಗೆ ಟೆನ್ಷನ್ ಬಂತು ಅಂತ ಅಂದಾಗ ಅದು ಅವರೊಬ್ಬರದೇ ಟೆನ್ಷನ್ ಆಗಿರ್ತಿದ್ದಿಲ್ಲ, ಪ್ರತಿಯೊಬ್ಬರು ಒಟ್ಟಿಗೆ ಸೇರ್ಕೊಂಡು ಅದನ್ನು ಸೊಲ್ಯೂಷನ್ ಹುಡುಕ್ತಾಯಿದ್ರು. ಮತ್ತು ಎಲ್ಲರೂ ಒಬ್ರಿಗೊಬ್ರು ಭಾಗಿ ಆಯ್ತಾಯಿದ್ರು. ಈಗ ಆ ಥರ ತುಂಬಿದ ಕುಟುಂಬ ತುಂಬಾ ಕಮ್ಮಿ. ಈಗ ನಮಗೆ ಟೆನ್ಷನ್ ಬಂತು ಅಂದಾಗ ನಾವು ನಮ್ಮವ್ರಿಗೇ ಹೇಳೋದಿಲ್ಲ, ಅಯ್ಯೋ ಬಿಡು ಅವ್ರಿಗೆ ಹೇಳಿದ್ರೆ ಏನು, ಅವರೇನು ಸೊಲ್ಯೂಷನ್ ಹುಡ್ಕೋಕ್ಕಾಗುತ್ತಾ, ನಮ್ಮ ಕಷ್ಟ ನಮಗೇನೆ ಹೆಚ್ಚು ಅನ್ನೋ ರೀತಿನಲ್ಲಿ, ಅಥವಾ ಒಬ್ರಿಗೆ ಹೇಳಿದರೆ ಅವ್ರು ಆಡ್ಕೋತಾರೆ ಏನೋ ಅನ್ನೋ ರೀತಿನಲ್ಲಿ, ಅಥವಾ ಅವ್ರಿಗೇನು ಹೇಳ್ಕೋಬೇಕು, ಅಂತ ಅನ್ನೋ ರೀತಿಯಲ್ಲಿ ಯಾವುದೋ ಒಂದು ಕಾರಣದಿಂದ ನಾವು ನಮ್ಮ ಕಷ್ಟನ ಇನ್ನೊಬ್ರ ಹತ್ರ ಹೇಳ್ಕೊಳ್ಳೋದೇ ಇಲ್ಲ. ನಮ್ಮ ಕಷ್ಟ ನಮಗೆ ಅನ್ನೋ ರೀತಿಯಲ್ಲಿ ನಾವು ಅನುಭವಿಸ್ತೀವಿ, ಅದರಿಂದ ಕುಗ್ಗು ಹೋಗ್ತೀವಿ. ಮತ್ತು ಆ ಕಷ್ಟ ತೀರಿದ್ರೂ ಕೂಡ ನಾವು ಮತ್ತೆ ಮೇಲೆ ಬರ್ಲಿಕ್ಕೆ ಆಗೋದೇ ಇಲ್ಲ. ಯಾಕೆಂದರೆ ಆ 2 ತಿಂಗಳು, 3 ತಿಂಗಳು, 6 ತಿಂಗಳು ನಾವು ಆ ಕಷ್ಟದಲ್ಲಿ ಅನುಭವಿಸಿರ್ತೀವಲ್ಲ, ಅವಾಗೇನು ಗೊತ್ತಾಗಲ್ಲ. ಕಷ್ಟ ತೀರಿ ಚಲೋ ಇನ್ನು ಮಾರ್ನಿಂಗ್ ರುಟೀನಿಗೆ ಹೋಗೋಣ ಅಂದಾಗ ಅವಾಗ ಹೊಸ ಹೊಸದಾಗಲೇ ಕ್ರಿಯೇಟ್ ಆಗಿರುತ್ತೆ ನಮ್ಮ ದೇಹದಲ್ಲಿ. ಏಕೆಂದರೆ ಬದಲಾವಣೆ ಆಗಿರುತ್ತಲ್ಲ, ಊಟ ತಿಂಡಿಲಿ ಬದಲಾವಣೆ, ನಿದ್ದೆನಲ್ಲಿ ಬದಲಾವಣೆ ಆಗಿರುತ್ತೆ, ನಮ್ಮ ವರ್ಕೌಟ್ನಲ್ಲಿ ಬದಲಾವಣೆ ಆಗಿರುತ್ತಲ್ಲ. ಆ ಕಷ್ಟ ತೀರಿದ್ರೂ ಕೂಡ ಹೊಸ ಕಷ್ಟಗಳು ಶುರುವಾಗುತ್ತೆ. ಹಾಗಾಗಿ ನಾನು ಪ್ರತಿಯೊಬ್ಬರು ಮಹಿಳೆಯರಿಗೆ ಹೇಳೋದಿಷ್ಟೇ, ಎಂಥ ಕಷ್ಟ ಬಂದರೂ ಕೂಡ ನಿಮ್ಮದು ಏನು ರುಟೀನು, ಬೆಳಿಗ್ಗೆ ಹೊತ್ತು ನೀವೊಂದು ಪ್ರಾಣಾಯಾಮ ಮಾಡ್ತೀರೋ, ಒಂದು ಸೂರ್ಯ ನಮಸ್ಕಾರ ಮಾಡ್ತೀರೋ, ಅಥವಾ ಸಂಜೆ ಹೊತ್ತು ಒಂದು ವಾಕ್ ಹೋಗ್ತೀರೋ, ಬೆಳಿಗ್ಗೆ ಹೊತ್ತು ವಾಕ್ ಹೋಗ್ತೀರೋ, ಅಥವಾ ಒಂದು ಊಟದ್ದು ಫುಡ್ ರುಟೀನು, ಅದು ಯಾವುದನ್ನೂ ಕೂಡ ಬದಲಾವಣೆ ಮಾಡೋಕ್ಕೆ ಹೋಗಬೇಡಿ. ಪ್ರತಿಯೊಬ್ಬರು ಈ ಮಾತಿಗೆ ಗಮನ ಕೊಡಿ. ಇದಿಷ್ಟಿತ್ತು ನನ್ನ ವಿಡಿಯೋ. ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ವಿಡಿಯೋ ನೋಡೋರಿಗೆಲ್ಲ ನನ್ನ ಧನ್ಯವಾದಗಳು. ಬಾಯ್.